ನಟ ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಸುದ್ದಿಗಳು ಕೂಡ ಇದ್ರ ಬಗ್ಗೆ ಹರಿದಾಡಿತ್ತು. ಇನ್ನು ಇದೇ ಸಂಬಂಧಪಟ್ಟಂತೆ ಪ್ರಜ್ವಲ್ ದೇವರಾಜ್ ಅವರು ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಏನಪ್ಪ ಇದು, ಈ ಥರ ಎಲ್ಲ ಮಾತಾಡ್ತಾರೆ, ಚಿತ್ರರಂಗದಲ್ಲಿ ಒಳ್ಳೆ ಹೆಸರು ಮಾಡೋದು ಕೂಡ ತಪ್ಪ ಎಂಬ ರೀತಿಯಲ್ಲಿ ಅವರು ಸಹ ಇದರ ಬಗ್ಗೆ ಮಾತನಾಡಿದರು. ಅಷ್ಟೇ ಅಲ್ಲದೆ ಪ್ರಜ್ವಲ್ ದೇವರಾಜ್ ಅವರು ವೀರಂ ಸಿನಿಮಾದ ಒಂದು ದೃಶ್ಯವನ್ನು ತೆಗೆದುಕೊಂಡು, ಅದರಲ್ಲಿ ಇಟ್ಟಂಥ ಫೋಟೋ, ಅಕ್ಕ ಇಡುವಂಥ ಒಂದು ಫೋಟೋ ತೆಗೆದುಕೊಂಡು, ಸದ್ಯ ಚಿತ್ರದಲ್ಲಿ ಬರುವಂಥ ಪಾತ್ರವನ್ನು ಇವರ ರಿಯಲ್ ಲೈಫ್ನಲ್ಲಿ ಇನ್ನಿಲ್ಲ, ಅನಾರೋಗ್ಯ ಸಮಸ್ಯೆಯಿಂದ ಈಗ ಆಗಿದೆ ಅಂತ ಹೇಳಿ ಸುದ್ದಿಗಳನ್ನು ಕೂಡ ಹರಿದಾಡಿಸಲಾಗಿತ್ತು. ಸದ್ಯ ಇದೇ ಬಗ್ಗೆ ಅವರು ಬೇಜಾರು ಕೂಡ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಪ್ರಜ್ವಲ್ ದೇವರಾಜ್ ಅವರು ಕರಾವಳಿ ಸಿನಿಮಾ ಈಗ ಅಪ್ಪಳಿಸಲು ಬೆಳ್ಳಿತೆರೆ ಮೇಲೆ ಸಜ್ಜಾಗಿ ನಿಂತಿದೆ. ಇನ್ನು ಚಿತ್ರದ ಕಡೆ ಫೋಕಸ್ ಮಾಡಿರುವಂಥ ಪ್ರಜ್ವಲ್ ದೇವರಾಜ್ ಅವರು ಇದ್ರ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ಪಾಸಿಟಿವ್ ನೆಗೆಟಿವ್ ನನ್ನ ಬಗ್ಗೆ ಮಾತಾಡ್ತೀರಿ, ನನಗೆ I don't care ಅಂತಲೂ ಕೂಡ ಅವರು ಕೇಳಿದರು. ಹಾಗೆ ಈ ಥರ ಪೋಸ್ಟ್ ಮಾಡಿದವ್ರಿಗೆ ಒಳ್ಳೇದಾಗಲಿ ಅಂತಲೂ ಕೂಡ ಅವರು ಡೈರೆಕ್ಟಾಗೇ ಉಗದೆ ಹೇಳಿದ್ರು ಅಂತಲೂ ಸಹ ಹೇಳ್ಬೋದು. ಪ್ರಜ್ವಲ್ ದೇವರಾಜ್ ತುಂಬಾ ಆರೋಗ್ಯವಾಗಿ ಅದ್ಭುತವಾಗಿದ್ದಾರೆ. ಅಷ್ಟೇ ಅಲ್ಲದೆ ಕರಾವಳಿ ಸಿನಿಮಾದ ಪ್ರಮೋಷನ್ ಇದ್ದಾರೆ. ಇನ್ನೇನು ಇನ್ನೊಂದು 15 ದಿನಗಳಲ್ಲಿ ಬೆಳ್ಳಿತೆರೆ ಮೇಲೆ ಅದು ಕೂಡ ಅಪ್ಪಳಿಸ್ತಿದೆ. ಇನ್ನು ಸಿನಿಮಾವನ್ನು.